ಎಲ್ಲರಿಗೂ ನಮಸ್ಕಾರ. ಭಾನುವಾರದ ಬೆಳಗು ಒಂದು ರೀತಿಯಲ್ಲಿ ಇಡೀ ವಾರದ ಸುಸ್ತನ್ನು ಕಳೆದುಕೊಂಡು ರಿಲ್ಯಾಕ್ಸ್ ಆಗಿ ಇರುವ ಸಂದರ್ಭ. ಸೊ ಈ ಭಾನುವಾರ ಎಲ್ಲರಿಗೂ ಒಳ್ಳೆಯದಾಗಲಿ, ನನ್ನನ್ನು ಪ್ರೀತಿಸುವವರಿಗೆ ಒಳ್ಳೆಯದಾಗಲಿ, ನನ್ನನ್ನು ಬೈಯುವವರಿಗೆ ಒಳ್ಳೆಯದಾಗಲಿ, ನನ್ನನ್ನು ಪಾಕಿಸ್ತಾನಕ್ಕೆ ಹೋಗಿ ಅನ್ನುವವರಿಗೆ ಒಳ್ಳೆಯದಾಗಲಿ, ನನ್ನನ್ನು ಹಿಂದೂ ವಿರೋಧಿ ಅಂತ ಕರೆಯುವವರಿಗೆ ಒಳ್ಳೆಯದಾಗಲಿ, ನನ್ನನ್ನು ನಕ್ಸಲೈಟ್ ಅಂತ ಕರೆಯುವವರಿಗೆ ಒಳ್ಳೆಯದಾಗಲಿ, ನನ್ನನ್ನು ಕಮ್ಯುನಿಸ್ಟ್ ಅಂತ ಕರೆಯುವವರಿಗೂ ಒಳ್ಳೆಯದಾಗಲಿ. ಸೊ ನಿನ್ನೆ DELHI ಚುನಾವಣೆಯ ಎಕ್ಸಿಟ್ ಪೋಲ್ನ ಫಲಿತಾಂಶ ಬಂದಿದೆ. ಈ ಫಲಿತಾಂಶ ಎಲ್ಲ ವಾಹಿನಿಗಳು ಮಾಡಿದ ಏನು ಎಕ್ಸಿಟ್ ಪೋಲ್ ಏನಿದೆ ಅದರ ಫಲಿತಾಂಶದ ಒಂದು ಸ್ಪಷ್ಟವಾದ ಅಂಶ ಅಂತಂದರೆ ಅದು ಅರವಿಂದ್ KEJRIWAL ಅವರ ಆಮ್ ಆದ್ಮಿ ಪಾರ್ಟಿ ಏನಿದೆ ಅದು ಮತ್ತೆ ಅಧಿಕಾರಕ್ಕೆ ಬರಲಿದೆ ಅನ್ನುವುದು. ಎಷ್ಟು ಸೀಟ್ ತೆಗೆದುಕೊಳ್ಳುತ್ತೆ ಅನ್ನೋದರಲ್ಲಿ ಒಂದೊಂದು ಸಮೀಕ್ಷೆಗಳು ಒಂದೊಂದು ರೀತಿಯಾಗಿ ಹೇಳಿವೆ. ಈವನ್ ಅರ್ನಬ್ ಗೋಸ್ವಾಮಿ ಅವರ ಏನು ಒಂದು ವಾಹಿನಿ ಇದೆ ರಿಪಬ್ಲಿಕ್ ಟಿ ವಿ, ಅದು ಕೂಡ ಆಮ್ ಆದ್ಮಿ ಪಾರ್ಟಿ ಮ್ಯಾಕ್ಸಿಮಮ್ ಅರವತ್ತೊಂದು ಸ್ಥಾನದವರೆಗೆ ಗೆಲ್ಲಬಹುದು ಅಂತ ಹೇಳಿದೆ. ಈ ವಿಚಾರದಲ್ಲಿ ಯಾವುದೇ ಎಕ್ಸಿಟ್ ಪೋಲ್ನಲ್ಲಿ ವ್ಯತ್ಯಾಸ ಇಲ್ಲ, ಸೀಟುಗಳ ವ್ಯತ್ಯಾಸ ಮಾತ್ರ ಇದೆ. ಸೊ ಈ ಒಂದು ಎಕ್ಸಿಟ್ ಪೋಲ್ ಫಲಿತಾಂಶದ ಬಗ್ಗೆ ಮಾತನಾಡುವಾಗ ನಾವು ಚುನಾವಣಾ ಪ್ರಚಾರದ ವೈಖರಿಯ ಬಗ್ಗೆ ಮಾತನಾಡಬೇಕು. ಅರವಿಂದ್ KEJRIWAL ಅವರು, ಆಮ್ ಆದ್ಮಿ ಪಾರ್ಟಿ ಏನಿದೆ ಅವರು ಕೇವಲ ಅಭಿವೃದ್ಧಿ ಎಜೆಂಡಾವನ್ನು ಇಟ್ಟುಕೊಂಡು ಚುನಾವಣೆಯನ್ನು ಸ್ಪರ್ಧಿಸಿದರು. ಕಳೆದ ಐದು ವರ್ಷಗಳ ಅವಧಿಯಲ್ಲಿ ದೆಹಲಿಗೆ ತಾವು ಏನೇನು ಮಾಡಿದ್ದೀವಿ ಅನ್ನೋದನ್ನು ಅರವಿಂದ್ KEJRIWAL ಜನತೆಯ ಮುಂದೆ ಇಟ್ಟಿದ್ದರು. ಅವರು ಶಿಕ್ಷಣಕ್ಕಾಗಿ ಏನೇನು ಮಾಡಿದ್ದೇವೆ, ಮಹಿಳೆಯರಿಗೆ ಏನೇನು ಮಾಡಿದ್ದೇನೆ, ಪ್ರತಿಯೊಂದು ವಿಚಾರವನ್ನು ಅವರು ಜನರ ಮುಂದೆ ಇಟ್ಟು ತಾವು ಮಾಡಿದ ಕೆಲಸ ನಿಮಗೆ ತೃಪ್ತಿ ಆದರೆ ನಮಗೆ ಮತ ಕೊಡಿ, ಇಲ್ಲದಿದ್ದರೆ ಬೇಡ ಅಂತ ಹೇಳ್ತಾ ಇದ್ರು. ಸೊ ಕಾಂಗ್ರೆಸ್ ಪಕ್ಷ ಇಲ್ಲಿ ಒಂದು ರೀತಿಯಲ್ಲಿ ಚುನಾವಣಾ ಅಂಗಳದಲ್ಲೇ ಇರಲಿಲ್ಲ, ಸಾರಿ ಚುನಾವಣಾ ಅಂಗಳದಲ್ಲೇ ಇರಲಿಲ್ಲ ಕಾಂಗ್ರೆಸ್ ಪಕ್ಷ.
ಅದರ ಮೇಲ್ ರೈವಲ್ ಇಲೆಕ್ಷನ್ ಏನು ಫೈಟ್ ಏನಿದೆ, it was between Aam Aadmi Party and B J P. B J P ಚುನಾವಣಾ ಪ್ರಚಾರವನ್ನು ನಿರ್ವಹಿಸಿದ ಬಗೆ ಯಾವುದು ಅಂತ, ಸುಮಾರು ಇನ್ನೂರಕ್ಕೂ ಹೆಚ್ಚು ಸಂಸತ್ ಸದಸ್ಯರೇನಿದ್ದಾರೆ ಅವರು ಈ ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಂಡಿದ್ದರು. ಹಾಗೆಯೇ ಸಚಿವರುಗಳು, ಹತ್ತಾರು ಸಚಿವರುಗಳಿಗೆ ಬೇರೆ ಬೇರೆ ಏರಿಯಾಗಳನ್ನು ಕೊಡಲಾಗಿತ್ತು. ಸಚಿವರುಗಳು ಕೂಡ ಸಕ್ರಿಯವಾಗಿ ಪಾಲ್ಗೊಂಡಿದ್ದರು. ಅಮಿತ್ ಶಾ ಮತ್ತು ನಡ್ಡಾ ಹಲವು ಚುನಾವಣಾ ಪ್ರಚಾರ ಸಭೆಗಳಲ್ಲಿ ಪಾಲ್ಗೊಂಡರು. ಹಾಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಚುನಾವಣಾ ಪ್ರಚಾರಗಳಲ್ಲಿ ಪಾಲ್ಗೊಂಡಿದ್ದರು. ಸೊ ಇಡೀ ಚುನಾವಣಾ ಪ್ರಚಾರದ ಅವರ ವೈಖರಿ ಹೇಗಿತ್ತು? ಅವರ ವೈಖರಿ ಅವರು ನೇರವಾಗಿ ಟಾರ್ಗೆಟ್ ಮಾಡಿದ್ದು ಅರವಿಂದ್ KEJRIWAL ಅವರನ್ನು. ಅವರಿಗೆ KEJRIWAL ಬಿ ಜೆ ಪಿಗೆ ಬಹು ದೊಡ್ಡ ಥ್ರೆಟ್ ಆಗಿ ಕಾಣ್ತಾ ಇದ್ದರು. ಆದ್ದರಿಂದ ಏನು ಬಿ ಜೆ ಪಿಗೆ ಥ್ರೆಟ್ ಅನಿಸಿದ ಅರವಿಂದ್ KEJRIWAL ಅವರನ್ನು ದೇಶಕ್ಕೆ ಥ್ರೆಟ್ ಅಂಥೇಳಿ ಹೇಳುವುದಕ್ಕೆ ಪ್ರಾರಂಭ ಮಾಡಿದ್ರು. ಅದು ಎಲ್ಲಿವರೆಗೆ ಹೋಯಿತು ಅಂತಂದರೆ ಅರವಿಂದ್ KEJRIWAL ಆತಂಕವಾದಿ ಅಂತ ಹೇಳ್ತಾ ಬಂದರು. ಹಾಗೆಯೇ ಚುನಾವಣಾ ಪ್ರಚಾರದಲ್ಲಿ ಕೂಡ ಅವರಿಗೆ ಬೇರೆ ವಿಚಾರ ಇರಲಿಲ್ಲ, ಅಭಿವೃದ್ಧಿಯ ವಿಚಾರವೇ ಅವರು ಪ್ರಸ್ತಾಪ ಮಾಡಿಲ್ಲ. ಯಾಕೆಂದರೆ ದೆಹಲಿಯ ಜನರಿಗೆ ಉಚಿತ ವಿದ್ಯುತ್ ನೀಡಿದ KEJRIWAL ಅವರ ಬಗ್ಗೆ ಒಂದು ಗೌರವ ಇತ್ತು. ಮಕ್ಕಳಿಗೆ ಸರ್ಕಾರಿ ಶಾಲೆಗಳ ಗುಣಮಟ್ಟವನ್ನು ಏನಿದೆ ಆ ಗುಣಮಟ್ಟವನ್ನು ಹೆಚ್ಚಿಸಿದ KEJRIWAL ಬಗ್ಗೆ ಅವರಿಗೆ ಗೌರವ ಇತ್ತು. ಹಾಗೆಯೇ ಸರ್ಕಾರಿ ಶಾಲೆಗಳ ಕಟ್ಟಡಗಳನ್ನು ಕಟ್ಟಿದ KEJRIWAL ಬಗ್ಗೆ ಗೌರವ ಇತ್ತು. ಆಸ್ಪತ್ರೆಗಳ ಪರಿಸ್ಥಿತಿಯನ್ನು ಬದಲಾಯಿಸಿದಂಥ KEJRIWAL ಬಗ್ಗೆ ಗೌರವ ಇತ್ತು. ಅದು ಯಾವುದಕ್ಕೂ ಕೂಡ ಉತ್ತರ ಬಿ ಜೆ ಪಿಯವರಲ್ಲಿರಲಿಲ್ಲ. ಅವರು ಯಥಾ ಪ್ರಕಾರ ಪಾಕಿಸ್ತಾನದ ಬಗ್ಗೆ ಮಾತನಾಡಿದ್ರು, ಯಥಾ ಪ್ರಕಾರ C A A N R C ಬಗ್ಗೆ ಮಾತನಾಡಿದ್ರು. ಅವರನ್ನು ವಿರೋಧಿಸುವವರು ಯಾರ್ಯಾರಿದ್ದಾರೆ ಅವರೆಲ್ಲ ದೇಶದ್ರೋಹಿಗಳು, ಆತಂಕವಾದಿಗಳು ಅಂತ ಕರೆದರು. ಶಾಹೀನ್ ಬಾಗ್ದಲ್ಲಿ ಏನು ಹೆಂಗಸರು ಮಕ್ಕಳು ಏನು ಪ್ರತಿಭಟನೆ, ಸುದೀರ್ಘವಾದ ಪ್ರತಿಭಟನೆ ನಡೆಸಿದ್ದಾರೆ. ಆ ಪ್ರತಿಭಟನೆಯನ್ನು ಕೆಡಿಸುವುದಕ್ಕೆ ಅವರು ಮತ್ತು ಕೆಲವು ಬಲಪಂಥೀಯ ಪತ್ರಕರ್ತರು ಸೇರಿ ಯತ್ನ ನಡೆಸಿದರು. ಈ ಯತ್ನಗಳು ಎಲ್ಲಿವರೆಗೆ ಹೋಯಿತು ಅಂತಂದರೆ, ಏನು ಕೇಂದ್ರ ವಿತ್ತ ಖಾತೆ ರಾಜ್ಯ ಸಚಿವರೊಬ್ಬ ಮಹಾಮಹಿಮ ಇದೆ, ಅವ್ರ ಹೆಸರು ಹೇಳಲ್ಲ ನಾನು, ಅವರು ಹೆಸರು ಹೇಳುವುದ್ರೆ ನಮ್ಮ ಬಾಯಿ ಹೊಲಸಾಗುತ್ತೆ. ಅವರು ಗೋಲಿ ಮಾರೋ ಅನ್ನುವರೆಗೆ ಬಂತು. ಅಂದರೆ ಇಡೀ ಈ ಪ್ರಚಾರದಲ್ಲಿ ಸೈನ್ಯ, ಯುದ್ಧ, ರಕ್ತ ಪಿಪಾಸುತನ, ರಿವಾಲ್ವರ್, ಪಿಸ್ತೂಲ್, ಗುಂಡು, ಇದೇ ಇಡೀ ಬಿ ಜೆ ಪಿ ಪ್ರಚಾರದ ಕೇಂದ್ರ ವಸ್ತು ಆಗಿತ್ತು.
ಇದು ತಮಗೆ ಮತ ತರುತ್ತೆ ಅನ್ನುವುದು ಮತ್ತು ಇಡೀ ಸಮಾಜವನ್ನು ಒಡೆಯುವ ಮೂಲಕ ಬಹುಸಂಖ್ಯಾತ ಮತ ಬ್ಯಾಂಕ್ ಏನಿದೆ ಅದನ್ನು ಸೃಷ್ಟಿಸುವುದು ಬಿ ಜೆ ಪಿಯ ಮೂಲ ಉದ್ದೇಶ ಆಗಿತ್ತು. KEJRIWAL ಆ ಒಂದು ಭಾಷೆಯಲ್ಲಿ ಮಾತನಾಡಲಿಲ್ಲ, ಅವರು ಅಭಿವೃದ್ಧಿಯ ಬಗ್ಗೆ ಮಾತನಾಡಿದರು, ದೆಹಲಿಯ ಅಭಿವೃದ್ಧಿಯ ಬಗ್ಗೆ ಮಾತನಾಡಿದ್ರು, ದೆಹಲಿಯ ಸಮಸ್ಯೆಗಳ ಬಗ್ಗೆ ಮಾತನಾಡಿದರು. KEJRIWAL ದೆಹಲಿಗೆ ಏನು ಮಾಡಿದ್ದಾರೆ ಅಂದರೆ ದೆಹಲಿಯ ಜನರಿಗೆ ಗೊತ್ತಿತ್ತು. ಆ ಕಾರಣಕ್ಕಾಗಿ ಬಿ ಜೆ ಪಿಯ ಸುಳ್ಳುಗಳೇನಿವೆ ಆ ಸುಳ್ಳುಗಳು ಜನರಿಗೆ ರೀಚ್ ಆಗಿಲ್ಲ. ಆ ಸುಳ್ಳುಗಳನ್ನು ಜನ ನಂಬುವ ಸ್ಥಿತಿಯಲ್ಲಿರಲಿಲ್ಲ. ಆ ಸುಳ್ಳನ್ನು ತಮಗೆ ತಾವೇ ಹೇಳಿಕೊಳ್ಳಬೇಕಾದ ಒಂದು ದುಸ್ಥಿತಿಗೆ ಬಿ ಜೆ ಪಿ ನಾಯಕತ್ವ ಮತ್ತು ಬಿ ಜೆ ಪಿ ಪಕ್ಷ ಬಂದಿತ್ತು. ಅವರು ನಡೆಸಿದ ಎಲ್ಲ ಯತ್ನಗಳು ಕೂಡ ಅಭಿವೃದ್ಧಿಯ ವಿರೋಧಿಯಾದ ಭಾವನಾತ್ಮಕ ವಿಚಾರಗಳೇನಿವೆ ಅದರ ಮೇಲೆ ನಿಂತಿತ್ತು. ಆದರೆ ನಿನ್ನೆ ಬಂದಂಥ ಎಕ್ಸಿಟ್ ಪೋಲ್ ದೆಹಲಿಯ ಜನ ಇದ್ದಾರಲ್ಲ, ಅವರು ಈ ಭಾವನಾತ್ಮಕ ಸ್ಥಿತಿಯಿಂದ ಹೊರಗೆ ಬಂದಿದ್ದಾರೆ ಮತ್ತು ದೆಹಲಿಯ ಜನರಿಗೆ ತಮ್ಮ ಸಮಸ್ಯೆ ಬಹಳ ಮುಖ್ಯವಾಗಿದೆ, ಅಭಿವೃದ್ಧಿ ಬಹಳ ಮುಖ್ಯವಾಗಿದೆ ಅನ್ನೋದು ನಿನ್ನೆ ಎಕ್ಸಿಟ್ ಪೋಲ್ ತೋರಿಸ್ಕೊಟ್ಟಿದೆ. ಸೊ ಆದ್ದರಿಂದ ಬಿ ಜೆ ಪಿ ರಾಷ್ಟ್ರಮಟ್ಟದಲ್ಲಿ ಅಧಿಕಾರಕ್ಕೆ ಬರುವುದಕ್ಕಾಗಿ ಬಳಸಿದ್ದ ಅಸ್ತ್ರಗಳೇನಿವೆ ಆ ಅಸ್ತ್ರ ದೆಹಲಿ ಚುನಾವಣೆಯ ಸಂದರ್ಭದಲ್ಲಿ ಉಪಯೋಗಕ್ಕೆ ಬಂದಿಲ್ಲ ಅಂತ ಅನ್ನಿಸ್ತಾ ಇದೆ. ಬಹುಮಟ್ಟಿಗೆ ಅವರು ಚುನಾವಣಾ ಪ್ರಚಾರಕ್ಕೆ ಇಳಿದ ಸಂದರ್ಭದಲ್ಲೇನೆ ಅವರ ಬತ್ತಳಿಕೆಯಲ್ಲಿ ಶಸ್ತ್ರಾಸ್ತ್ರಗಳು ಖಾಲಿಯಾಗಿದ್ದವು. ಅವರ ಕೈಯಲ್ಲಿ ಬಿಲ್ಲು ಇತ್ತು, ಆದರೆ ಬಾಣ ಇರಲಿಲ್ಲ. ಯಾವುದೋ ಹಳೆಯ ಬಾಣವನ್ನು ತೆಗೆದು ಬಿಡಬೇಕಾಗಿತ್ತು. ಆ ಬಾಣ ಯಾವ ಪರಿಣಾಮವನ್ನು ಬೀರಬೇಕಾಗಿತ್ತೋ ಆ ಪರಿಣಾಮವನ್ನು ಬೀರಿಲ್ಲ. ಮೋದಿ, ಅಮಿತ್ ಶಾ ಮತ್ತು ಬಿ ಜೆ ಪಿಯವರೆಲ್ಲ ತುಂಬ ನಿಸ್ಸಹಾಯಕರಾಗಿ ಕಾಣ್ತಾ ಇದ್ದರು. ಅವರ ಭಾಷಣದ ಶೈಲಿ ಪ್ರತಿಯೊಂದು ಕೂಡ. ಅವರು C A A N R C ಏನಿದೆ ಇದು ಈ ಹಿಂದೂ ಮತಗಳನ್ನು ದೆಹಲಿಯಲ್ಲಿ ಕ್ರೋಢೀಕರಿಸಿ ತಮಗೆ ಜಯವನ್ನು ತಂದುಕೊಡುತ್ತೆ ಅಂತ ನಂಬಿದರು. ಆದರೆ ಪರಿಣಾಮ ನೋಡಿದರೆ ಕಳೆದ ದೆಹಲಿ ವಿಧಾನಸಭೆಯಲ್ಲಿ ಮೂರು ಸ್ಥಾನಗಳನ್ನು ಹೊಂದಿರುವಂಥ ಬಿ ಜೆ ಪಿ ಈ ಬಾರಿ ಹತ್ತು, ಹನ್ನೊಂದು, ಹದಿನೈದು ಸ್ಥಾನಕ್ಕೆ ಹೋಗಬಹುದು. ಅಂದರೆ ಅವರ ಯತ್ನ ವಿಫಲ ಆಗಿದೆ. ಈ ವೈಫಲ್ಯವನ್ನು ನಾವು ಹೇಗೆ ವಿಶ್ಲೇಷಿಸಬೇಕು ಗಮನಿಸಿ ತಾವು. ಒಂದು, ಇತ್ತೀಚಿನ ತಿಂಗಳುಗಳಲ್ಲಿ ಹಲವು ಚುನಾವಣೆ, ರಾಜ್ಯ ವಿಧಾನಸಭೆ ಚುನಾವಣೆಯಲ್ಲಿ ಬಿ ಜೆ ಪಿ ಸೋತಿದೆ. ಒಂದು ಸಂದರ್ಭದಲ್ಲಿ ಅವರು ಹೇಳ್ಕೊತಾ ಇದ್ದರು, ಈ ದೇಶದ ಇಪ್ಪತ್ತು ರಾಜ್ಯಗಳಲ್ಲಿ ನಾವು ಅಧಿಕಾರದಲ್ಲಿದ್ದೇವೆ, ನಮ್ಮದೇ ರಾಜ್ಯ, ಒಂದು ಅಹಂಕಾರ ಅವರಿಗೆ ಬಂದುಬಿಟ್ಟಿತ್ತು. ಆದರೆ ಅದಾದ ಮೇಲೆ ಸೋಲಿನ ಸರಮಾಲೆ ರಾಜ್ಯ ವಿಧಾನಸಭಾ ಚುನಾವಣೆಗಳಲ್ಲಿ ಬಿ ಜೆ ಪಿಗೆ ಬೆನ್ನತ್ತು. ಅದು ಯಾವ ಮಟ್ಟದ್ದು ಅಂದರೆ ಒಂದೊಂದೇ ರಾಜ್ಯವನ್ನು ಅವರು ಕಳೆದುಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದರು. ಮಧ್ಯಪ್ರದೇಶ ಹೋಯಿತು, ರಾಜಸ್ಥಾನ ಹೋಯಿತು, ಹರಿಯಾಣ ಹೋಯಿತು, ಹಿಂಬಾಗಲ ಮೂಲಕ ಅಧಿಕಾರಕ್ಕೆ ಬರೋದಕ್ಕೆ ಟ್ರೈ ಮಾಡಿದ್ರು. ಈವನ್ ಮಹಾರಾಷ್ಟ್ರವನ್ನು ಕಳೆದುಕೊಂಡರು. ಈಗ ದೆಹಲಿಯ ಸರಿ. ಇದು ಬಹಳ ಸ್ಪಷ್ಟವಾಗಿ ಭಾರತೀಯ ಮತದಾರರ ಒಂದು ಮನಸ್ಥಿತಿಯನ್ನು ಸ್ಪಷ್ಟಪಡಿಸುತ್ತೆ. ಭಾವುಕತೆ, ಭಾವನಾತ್ಮಕ ವಿಚಾರಗಳು ಎಲ್ಲ ಕಾಲದಲ್ಲಿಯೂ ಕೂಡ ನಿರೀಕ್ಷಿತ ಪರಿಣಾಮವನ್ನು ಬೀರಲ್ಲ ಅನ್ನುವುದು. ಜನರಿಗೆ ಬಹಳ ಮುಖ್ಯವಾಗಿ ಹಸಿವಿನ ಸಮಸ್ಯೆ ಇದೆ, ವಸತಿಯ ಸಮಸ್ಯೆ ಇದೆ, ಕೆಲಸದ ಸಮಸ್ಯೆ ಇದೆ. ಇದು ಧರ್ಮಕ್ಕಿಂತ ಮುಖ್ಯ ಅಂತ ಭಾರತೀಯ ಮತದಾರರು ನಂಬಿದ್ದಾರೆ. ಒಂದು ಹಂತದಲ್ಲಿ ಧರ್ಮ ಮತ್ತು ದೇವರು ಕೆಲಸ ಮಾಡಬಹುದಾದರೂ ಎಲ್ಲ ಕಾಲಘಟ್ಟಗಳಲ್ಲಿ ಅದು ಕೆಲಸ ಮಾಡಲ್ಲ. ನನಗೆ ಹೊಟ್ಟೆಗೆ ಇಲ್ದಿದ್ದಾಗ ನಾ ರಾಮನ್ನೋ ಕೃಷ್ಣನ್ನೋ ರಹೀಮನ್ನೋ ಕಟ್ಕೊಂಡು ಏನು ಮಾಡಲಿ? ನನಗೆ ಉಳಿಯುವುದಕ್ಕೆ ಒಂದು ಸೂರು ಇಲ್ಲದಂಥ ಸಂದರ್ಭದಲ್ಲಿ ನಾನು ರಾಮನ, ರಹೀಮನ್ನ, ಯೇಸುನನ್ನು ಕಟ್ಟಿಕೊಂಡು ನಾನೇನು ಮಾಡಲಿ? ನನಗೆ ದುಡಿಯುವ ಕೈಗಳಿವೆ, ಆದರೆ ದುಡಿಯುವ ಕೆಲಸ ಇಲ್ಲದಂಥ ಸಂದರ್ಭದಲ್ಲಿ ರಾಮ, ರಹೀಮ, ನನ್ನ ಯೇಸುವನ್ನು ಕಟ್ಟಿಕೊಂಡು ನಾನು ಏನು ಮಾಡಲಿ? ಅನ್ನ ಮುಖ್ಯ. ಇದು ಬಿ ಜೆ ಪಿಗೆ ನಾಯಕತ್ವಕ್ಕೆ ಅರ್ಥ ಆಗಿಲ್ಲ ಅಂತ. ರಾಮ ಒಂದು ಹಂತದವರೆಗೆ ಮಾತ್ರ ನಿಮ್ಮನ್ನು ರಕ್ಷಿಸಬಲ್ಲ. ರಾಮ ದೇವಸ್ಥಾನದ ಬಗ್ಗೆ ಮಾತನಾಡಿದ್ರೆ ಅಯೋಧ್ಯೆ ಮಾಡದೆ ಆ ವಿಚಾರ ಮುಗಿದೋಯ್ತು, ಅದ್ರ ಬಗ್ಗೆ ನೀವು ಮಾತು ಮಾತನಾಡುವ ಸ್ಥಿತಿಯಲ್ಲಿಲ್ಲ. ಇನ್ನು ನೀವು ಕಾಶ್ಮೀರದ ಸ್ಥಿತಿಯ ಬಗ್ಗೆ ಎಲ್ಲಿವರೆಗೆ ಮಾತನಾಡ್ತೀರಿ? ಕಾಶ್ಮೀರದಲ್ಲಿ ಇದುಗಳು ಕೂಡ ಒಂದು ರೀತಿಯ ಕರ್ಫ್ಯೂ ವಾತಾವರಣ ಇದ್ದಾಗಿದೆ. ಬಹುತೇಕ ನಾಯಕರುಗಳನ್ನ ಜೈಲಲ್ಲಿಟ್ಟಿದ್ದೀರಿ. ಯಾರೋ ಏನೋ ಮಾತನಾಡಿದರೆ ಅದಕ್ಕೆ ಜನತಂತ್ರ ವಿರೋಧಿ, ದೇಶದ್ರೋಹಿಗಳು ಅಂತೀರಿ. ಆದರೆ ಸತ್ಯ ಅನ್ನುವುದಿದೆಯಲ್ಲ, ಸತ್ಯವನ್ನು ಹೆಚ್ಚು ಕಾಲ ಮುಚ್ಚಿಡುವುದಕ್ಕೆ ಸಾಧ್ಯ ಇಲ್ಲ. ಅದು ಉರಿಯುವ ಕೆಂಡದ ಹಾಗೆ. ಅದರ ಮೇಲೆ ಬಟ್ಟೆ ಹಾಕಿದರೂ ಬೆಂಕಿ ಹಚ್ಕೊಳ್ಳುತ್ತೆ, ಇನ್ಯಾವುದೋ ವಸ್ತು ಹಾಕಿದರೂ ಬೆಂಕಿ ಹಚ್ಕೊಳ್ಳುತ್ತೆ. ಹೆಚ್ಚು ಕಾಲ ಸತ್ಯವನ್ನು ಮುಚ್ಚಿಡೋದಕ್ಕೆ ಸಾಧ್ಯ ಆಗಲ್ಲ. ಸತ್ಯ ಪ್ರಕಟಗೊಳ್ಳಲೇಬೇಕು. ಸುಳ್ಳು ಮೆರವಣಿಗೆ ನಡೆಸ್ತಾ ಇರುತ್ತೆ. ಒಂದು ಕಾಲದವರೆಗೆ ಸುಳ್ಳು ತುಂಬ ಖುಷಿಯನ್ನು ಕೊಡಬಲ್ಲದು. ಆದರೆ ಸತ್ಯ ಎದ್ದು ನಿಂತಂಥ ಸಂದರ್ಭದಲ್ಲಿ ಸುಳ್ಳು ಪಲಾಯನ ಮಾಡುತ್ತೆ. ಆ ಕಾರಣಕ್ಕಾಗಿ ಬಿ ಜೆ ಪಿಯವರು ದೆಹಲಿಯಲ್ಲಿ ಎಕ್ಸ್ಪೋಸ್ ಆಗದ ಬಗೆ ಯಾವುದು ಅಂತಂದರೆ, ಅವರು KEJRIWAL ಏನೂ ಮಾಡಿಲ್ಲ ಅಂತ ಅಂತ ಏನು ಭಾಷಣಗಳನ್ನು ಮಾಡ್ತಾರೆ ಅದು ಸುಳ್ಳು ಅಂತ ಅಲ್ಲಿಯ ಮತದಾರರಿಗೆ ಗೊತ್ತಾಗ್ತಾ ಇತ್ತು. ಯಾಕೆಂದರೆ KEJRIWAL ಮತ್ತು ಆಮ್ ಆದ್ಮಿ ಪಕ್ಷದ ಸರ್ಕಾರ ಏನು ಮಾಡಿತ್ತು ಅದು ಜನರಿಗೆ ಗೊತ್ತಿತ್ತು. ಉಚಿತವಾಗಿ ವಿದ್ಯುತ್ ಕೊಟ್ಟಿರುವುದರಿಂದ ಅವರಿಗೆ ಏನು ಅನುಕೂಲ ಆಗಿದೆ ಅಂತ ಅಲ್ಲಿ ಜನರಿಗೆ ಗೊತ್ತಿತ್ತು ಅಲ್ವಾ. ಸರ್ಕಾರಿ ಶಾಲೆಗಳ ಸುಧಾರಣೆ, ಅದು ಅವರ ಮಕ್ಕಳನ್ನು ಯಾರು ಶಾಲೆಗೆ ಕಲಿಸ್ತಾರೆ ಅವರ ಪಾಲಕರಿಗೆ ಒಂದು ಸಮಾಧಾನವನ್ನು ಕೊಟ್ಟಿತ್ತು. ಸೊ ಇದು ಇಂಥ ಅಭಿವೃದ್ಧಿ ಏನಿದೆ ಆ ಅಭಿವೃದ್ಧಿ ದೆಹಲಿ ಜನರಿಗೆ ಗೊತ್ತಿತ್ತು. ಆದರೆ ಬಿ ಜೆ ಪಿಯವರು ಗೊತ್ತಿದ್ದರೂ ಕೂಡ ಅದನ್ನು ಸುಳ್ಳು ಅಂಥೇಳಿ ಹೇಳ್ತಾ ಇದ್ದರು. ಆವಾಗ ಸತ್ಯ ಪ್ರಕಟಗೊಂಡೋದು ಹೇಗೆ? ಆಗ ಸತ್ಯ ಗೊತ್ತಿರುವ ಜನ ಇವರ ಮಾತನ್ನು ನಂಬುವ ಸ್ಥಿತಿಯಲ್ಲಿ ಇರಲಿಲ್ಲ, ನಂಬಲಿಲ್ಲ. ಸೊ ಹಾಗಿದ್ರೆ ಒಟ್ಟಾರೆ ಈ ದೆಹಲಿಯ ಫಲಿತಾಂಶ ಈ ಎಕ್ಸಿಟ್ ಪೋಲ್ ಅಂತ ಬಂದ ಮೇಲೆ ಬಂದರೆ ಅದರ ಪರಿಣಾಮಗಳು ಏನಿರಬಹುದು ಆಲೋಚನೆ ಮಾಡಿ. ಮೊದಲನೇದಾಗಿ ಎಲ್ಲ ಪಕ್ಷಗಳಿಗೂ ಒಂದು ಸೂಚನೆ ಇದೆ. ಒಂದು, ಆಮ್ ಆದ್ಮಿ ಪಕ್ಷ ಏನಿದೆ ಅದು ಮತ್ತೆ ಅಧಿಕಾರಕ್ಕೆ ಬಂದರೆ ಅದರ ಹೊಣೆಗಾರಿಕೆ ಹೆಚ್ಚುತ್ತೆ. ದೆಹಲಿಯ ಅಭಿವೃದ್ಧಿಯ ಬಗ್ಗೆ ಅವರೇನು ಮಾತನಾಡಿದ್ದಾರೆ, ಇನ್ನೂ ಏನು ಹೊಸ ಆಶ್ವಾಸನೆಗಳನ್ನು ಕೊಟ್ಟಿದ್ದಾರೆ, ಅದನ್ನು ಜಾರಿಗೊಳಿಸಬೇಕಾದ್ದು ಆ ಜವಾಬ್ದಾರಿ ಹೊಣೆಗಾರಿಕೆ ಆಮ್ ಆದ್ಮಿ ಪಕ್ಷದ ಮೇಲೆ ಇದೆ. ಸೆಕೆಂಡ್, ಕಾಂಗ್ರೆಸ್. ಕಾಂಗ್ರೆಸ್ ಸಂಪೂರ್ಣವಾಗಿ ದೆಹಲಿಯಲ್ಲಿ ತೊಳೆದು ಹೋಗ್ಬಿಟ್ಟಿದೆ. ಯಾಕೆಂದರೆ ಎರಡು ಮೂರು ಟರ್ಮ್ಗಳ ಕಾಲ ದೆಹಲಿಯಲ್ಲಿ ಆಡಳಿತ ನಡೆಸಿದಂಥ ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿಯ ರಾಜಕಾರಣವನ್ನು ಮಾಡಲೇ ಇಲ್ಲ. ಎಂಬತ್ನಾಲ್ಕರಲ್ಲಿ ನಡೆದ ಸಿಖ್ಖರ ನರಮೇಧವನ್ನು ದೆಹಲಿ ಜನ ಅಷ್ಟು ಬೇಗ ಮರೆಯಲಾರರು. ಯಾಕೆಂದರೆ ನರಮೇಧ ಅನ್ನುವುದೇ ಹಾಗೆ. ನೀವು ಧರ್ಮದ ಹೆಸರಲ್ಲಿ ನಡೆಸುವ ನರಮೇಧ ಇದೆಯಲ್ಲ, ಆ ನರಮೇಧವನ್ನು ಭಾರತೀಯ ಮನಸ್ಸುಗಳು ಮರೆಯಲ್ಲ. ಅದು ಗುಜರಾತ್ನಲ್ಲಿ ನಡೆದ ಗೋಧ್ರಾದಂತಹ ಹತ್ಯೆಗಳಿರ್ಬೋದು, ನಡೆದಿರ್ಬೋದು. ಕಾಂಗ್ರೆಸ್ ಅದರಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಕಾಂಗ್ರೆಸ್ಗೆ ಸಿಖ್ ನರಮೇಧದ ರಕ್ತದ ಕಲೆಗಳು ಕಾಂಗ್ರೆಸ್ಗಿದೆ. ಅಟ್ಲೀಸ್ಟ್ ಅದಕ್ಕೆ ಕ್ಷಮೆ ಯಾಚನೆ ಮಾಡುವ, ತಪ್ಪಾಗಿದೆ ಅಂತ ಹೇಳುವ ಒಂದು ಸ್ಟ್ಯಾಂಡ್ ಕೂಡ ಕಾಂಗ್ರೆಸ್ ತೆಗೆದುಕೊಂಡಂತೆ ಕಾಣಲ್ಲ ಕಾಂಗ್ರೆಸ್ ನಾಯಕತ್ವ. ಆದ್ದರಿಂದ ಕಾಂಗ್ರೆಸ್ ಮತ್ತೆ ರಿವೈವ್ ಆಗುವುದು ಕಷ್ಟ ಅಂತ ನನಗೆ ಅನಿಸುತ್ತೆ. ಇನ್ನು B J P B J ಪಿಗೆ ಇದು ಬಹುದೊಡ್ಡ ಎಚ್ಚರಿಕೆಯ ಗಂಟೆ. ಬಿ ಜೆ ಪಿ ಯಾವ ಒಂದು ಭ್ರಮೆಯಲ್ಲಿ ಇದೆಯೋ ಆ ಭ್ರಮೆಯಿಂದ ಹೊರಗೆ ಬರಬೇಕಾಗಿದೆ. ಈ ಒಂದು ಕೋಮು ಧ್ರುವೀಕರಣದ ರಾಜಕಾರಣವನ್ನು ಬಿ ಜೆ ಪಿ ಬಿಡದೇ ಇದ್ದರೆ ಬಿ ಜೆ ಪಿ ಈ ದೇಶದಲ್ಲಿ ಮತ್ತೆ ನಾಶವಾಗಿ ಎರಡು ಸಾ ಸೀಟಿನ ಹಂತಕ್ಕೆ ಬರುವ ಬರಬಹುದು ಅಂತ. ಯಾಕೆಂದರೆ ಏನು ಅರವಿಂದ್ KEJRIWAL ಪ್ರಯೋಗಿಸಿದ ಅಭಿವೃದ್ಧಿಯ ಒಂದು ಬಾಣ ಏನಿದೆ, ಆ ನೆರೇಟಿವ್ಸ್ ಏನಿದೆ, ಅದನ್ನು ಬೇರೆ ರಾಜ್ಯದ ಜನ ಕೂಡ ಸ್ವೀಕಾರ ಮಾಡ್ಬೋದು. ಆಗ ಬಿ ಜೆ ಪಿಗೆ ನೆಲೆ ಉಳ್ಕೊಳ್ಳಲ್ಲ.
ಪಾಕಿಸ್ತಾನವನ್ನು ತೋರಿಸ್ತಾ ಪ್ರತಿ ವಿಚಾರಕ್ಕೂ ಪಾಕಿಸ್ತಾನದ ಮಾತಾಡ್ತಾ ಮುಸ್ಲಿಮರನ್ನ ಟಾರ್ಗೆಟ್ ಮಾಡ್ತಾ ಇದ್ದರೆ ಭಾರತೀಯರ ಸಹನೆ ಕೂಡ ಕಳೆದೋಗ್ಬಿಡುತ್ತೆ. ಭಾರತೀಯರು ತುಂಬ ಸೆಕ್ಯುಲರ್ ಆದವರು. ಅವರು ನೀವು ಬಿತ್ತುವ ಅಲ್ಪಸಂಖ್ಯಾತಿ ವಿರೋಧಿ ಮನಸ್ಥಿತಿ ಏನಿದೆ ಅದು ದೀರ್ಘಕಾಲೀನವಾಗಿ ಉಳಿಯಲ್ಲ. ಯಾಕಂದರೆ ಇಂಡಿಯಾದ ಜನರ ಜೀನ್ಸಲ್ಲಿ ಧರ್ಮ ನಿರಪೇಕ್ಷತೆ ಇದೆ. ನಿಜವಾದ ಹಿಂದೂ ಇದನ್ನಲ್ಲ, ಆ ಹಿಂದುವಿನ ಮನಸ್ಸಿನಲ್ಲಿ, ಅವನ ಜೀನ್ಸಲ್ಲಿ, ಅವನ ಪರಂಪರೆಯಲ್ಲಿ ಧರ್ಮ ನಿರಪೇಕ್ಷವಾದ ಇದೆ. ಆದ್ದರಿಂದ ಇದು ತಾತ್ಕಾಲಿಕವಾದದ್ದು ಅಂತ. ಅದರ ಜೊತೆಗೆ ಬಿ ಜೆ ಪಿ ಅರ್ಥ ಮಾಡ್ಕೋಬೇಕಾದ್ದು ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೊದಲ ಬಾರಿಗೆ ಏನು ಮೋದಿಯವರು ಈ ದೇಶದ ಪ್ರಧಾನಿಯಾಗಿ ಆಯ್ಕೆ ಆದರು. ಮೋದಿಯವರನ್ನ ಜನ ಆಯ್ಕೆ ಮಾಡಿದ್ದು ಅವರು ನೀಡಿದ ಹೊಸ ಅಭಿವೃದ್ಧಿಯ ಕನಸನ್ನು, ಭ್ರಷ್ಟಾಚಾರ ವಿರೋಧಿ ಹೋರಾಟಗಾರನಾಗಿ ಮೋದಿ ಕಂಡರು. ಆ ಸಂದರ್ಭದಲ್ಲಿ ಮೋದಿ ಅವರ ಧಾರ್ಮಿಕ ನಿಲುವುಗಳೇನಿವೆ, ಅವರ ಪೂರ್ವಾಶ್ರಮ ಮತ್ತು ಈಗಿನ ಆರ್ ಎಸ್ ಎಸ್ ಮನಸ್ಥಿತಿ, ಅದಕ್ಕಾಗಿ ಜನ ಓಟ್ ಕೊಟ್ಟಿದ್ದಲ್ಲ. ಇವರು ದೇಶದವನ್ನು ಅಭಿವೃದ್ಧಿಗೊಳಿಸ್ತಾರೆ, ಮೋದಿಯವರು ಬಂದರೆ ಭ್ರಷ್ಟಾಚಾರ ನಿಲ್ಲುತ್ತೆ, ಮೋದಿಯವರು ಬಂದರೆ ವಿದೇಶದಲ್ಲಿರುವ ಕಪ್ಪು ಹಣ ವಾಪಸ್ ಬರುತ್ತೆ, ದೇಶ ಎಲ್ಲೋ ಹೋಗುತ್ತೆ ಅಂತ ಭಾರತೀಯರು ನಂಬಿ ಅವ್ರನ್ನ ಆಯ್ಕೆ ಮಾಡಿದ್ದೆ ಹೊರತು ಅವರ ಹಿಂದುತ್ವದ ಅಜೆಂಡಾದಿಂದ ಅಲ್ಲ. ಮೊದಲ ಟರ್ಮ್ನಲ್ಲಿ ಸ್ವಲ್ಪ ಶಾಂತವಾಗಿ ಉಳಿದು ಈ ಹಿಂದುತ್ವದ ಅಜೆಂಡಾವನ್ನು ಬಹಿರಂಗವಾಗಿ ವ್ಯಕ್ತಪಡಿಸದೆ ಉಳಿದಂಥ ಮೋದಿ ಎರಡನೇ ಟರ್ಮಿಗೆ ಯಾವಾಗ ಆಯ್ಕೆ ಆದರೂ ಅವರ ನಿಜ ರೂಪ ಬದಲಾಯಿತು. ಅವರು ಬಂದಿದ್ದೇ ನಾಗ್ಪುರದ ಹಿಂದುತ್ವದ ಎಜೆಂಡಾವನ್ನು ಅನುಷ್ಠಾನಗೊಳಿಸುವುದಕ್ಕೆ ಅಂತ ಅವರು ಸಾಬೀತುಪಡಿಸ್ತಾ ಹೋದರು. ಯಾವಾಗ ಅವರು ಹಿಂದುತ್ವದ ಎಜೆಂಡಾವನ್ನು ಸಾಬೀತುಪಡಿಸುವುದಕ್ಕೆ ಹೊರಟರೋ ಆಗ ಅವರ ಪಾಪ್ಯುಲಾರಿಟಿ ಗ್ರಾಫ್ ಇಳಿತೊಡಗಿತು, ಜನರಿಗೆ ಭ್ರಮ ನಿರಸನ ಆಗೋದಕ್ಕೆ ಪ್ರಾರಂಭ ಆಯಿತು. ಈಗಲೂ ಕೂಡ ಬಿ ಜೆ ಪಿ ಎಚ್ಚರಗೊಳ್ಳಬೇಕಾಗಿದೆ. ಅವರು ಮತ್ತೆ ಅಭಿವೃದ್ಧಿ ಎಜೆಂಡಾಕ್ಕೆ ಹೋಗಿ ಈ ಹಿಂದುತ್ವದ ಅವರ ಎಜೆಂಡಾವನ್ನು ಕೈ ಬಿಡಬೇಕಾಗಿದೆ, ನಾಗಪುರದ ಎಜೆಂಡಾವನ್ನು ಕೈ ಬಿಡಬೇಕಾಗಿದೆ, ವೈದಿಕ ಎಜೆಂಡಾವನ್ನು ಕೈ ಬಿಡಬೇಕಾಗಿದೆ, ಏನು ದೇಶವನ್ನು, ದೇಶದ ಬಹುತ್ವವನ್ನು ನಾಶಪಡಿಸುವ ಎಜೆಂಡಾವನ್ನು ಕೈ ಬಿಡಬೇಕಾಗಿದೆ. ಈ ದೇಶಕ್ಕೆ ಒಂದೇ ಭಾಷೆ, ಒಂದೇ ಧರ್ಮ, ಒಬ್ಬನೇ ನಾಯಕ ಅನ್ನುವ ಎಜೆಂಡಾವನ್ನು ಬಿ ಜೆ ಪಿ ಕೈ ಬಿಡಬೇಕಾಗಿದೆ, ಮೋದಿಯವರು ಕೈ ಬಿಡಬೇಕಾಗಿದೆ. ಮೋದಿ ತಮ್ಮ ಡಿಕ್ಟೇಟೋರಿಯಲ್ ಮನಸ್ಥಿತಿ ಏನಿದೆ, ಸರ್ವಾಧಿಕಾರಿ ಮನಸ್ಸು ಹೊರಗೆ ಬಂದು ನಿಜ ನಾಯಕನಾಗಿ ಹೊರಹೊಮ್ಮಿದರೆ ಈ ದೇಶದ ಜನ ಅವ್ರಿಗೆ ಸಪೋರ್ಟ್ ಮಾಡ್ಬೋದು. ಯಾಕಂದರೆ ತಕ್ಷಣ ಅವ್ರಿಗೆ ಚಾಲೆಂಜ್ ಮಾಡುವ ಇನ್ನೊಬ್ಬ ನಾಯಕ ಕಾಂಗ್ರೆಸ್ನಾಗಲಿ ಎಲ್ಲೂ ಇಲ್ಲ. ಮೋದಿ ಅವರು ಅರ್ಥ ಮಾಡ್ಕೊಳ್ಳದಿದ್ದರೆ ಇತಿಹಾಸ ಬಿ ಜೆ ಪಿಯನ್ನು, ಮೋದಿಯನ್ನು, ಅಮಿತ್ ಶಾಹನ್ನ ತೆಗೆದು ಕಸದ ಬುಟ್ಟಿಗೆ ಹಾಕುತ್ತೆ. ಯಾಕೆಂದರೆ ಯಾವ ಕಲೆಗಳನ್ನು ಬೇಕಾದರೂ ನೀವು ಅಳಿಸಬಹುದು, ರಕ್ತದ ಕಲೆಗಳನ್ನು ಅಷ್ಟು ಬೇಗ ಅಳಿಸೋದಕ್ಕೆ ಸಾಧ್ಯ ಇಲ್ಲ. ರಕ್ತದ ಕಲೆಗಳನ್ನು ಸೋಪಿನಿಂದ ತೆರೆಯೋದಕ್ಕೆ ಸಾಧ್ಯ ಇಲ್ಲ.
ರಕ್ತದ ಕಲೆಗಳನ್ನ ಇನ್ನೇನು ಹಾಕ್ಬಿಟ್ಟು ತೊಳೆಯೋದಕ್ಕಾಗಲ್ಲ. ಯಾಕಂದರೆ ರಕ್ತದ ಕಲೆಗಳು ಎಂದೂ ಕೂಡ ಅಳಿದು ಹೋಗಲ್ಲ. ಇದು ಬಿ ಜೆ ಪಿಗೆ ಆಯ್ಕೆ ಆಗಬ ಅರ್ಥ ಆಗಬೇಕಾಗಿದೆ. ಏನು ದೆಹಲಿಯ ಈ ಪ್ರಯೋಗ ಏನಿದೆ, ಆಮ್ ಆದ್ಮಿ ಪಾರ್ಟಿ ಎರಡನೇ ಸಾ ಬಾರಿ ಬರುವ ಸಾಧ್ಯತೆ ಇದೆಯಲ್ಲ, ಅದು ಎಲ್ಲ ರಾಜ್ಯಗಳಿಗೂ ವಿಸ್ತರಿಸ್ಬೋದು. ಎಲ್ಲ ರಾಜ್ಯಗಳಲ್ಲಿ ಅಲ್ಲಿಯ ಒಂದು ನಾಯಕತ್ವ ಉದ್ಭವ ಆಗಬಹುದು. ಜನ ನಿಜವಾದ ಬಿ ಜೆ ಪಿಯನ್ನು ಅರ್ಥ ಮಾಡಿಕೊಂಡ್ರೆ, ಜನ ನಿಜವಾದ ಮೋದಿಯನ್ನು ಅರ್ಥ ಮಾಡಿಕೊಂಡ್ರೆ, ಜನ ನಿಜವಾದ ಅಮಿತ್ ಶಾನ ಅರ್ಥ ಮಾಡಿಕೊಂಡ್ರೆ, ಆಗ ಈಗ ದೆಹಲಿಯಲ್ಲಿ ಕೋಮು ರಾಜಕಾರಣ ಮಾಡ್ತಾ ಏನು ಬಹುತ್ವವನ್ನು ನಾಶಪಡ್ತಾ ಸಂವಿಧಾನ ವಿರೋಧಿ ಮನಸ್ಥಿತಿಯನ್ನು ಪ್ರಕಟ ಮಾಡ್ತಿದ್ದಾರಲ್ಲ, ಅವರು ಕಸದ ಬುಟ್ಟಿಗೆ ಹೋಗಬೇಕಾಗತ್ತೆ. ಕಾಲವೇ ಆ ಕೆಲಸ ಮಾಡುತ್ತೆ ಅಂತ ನನಗನಿಸುತ್ತೆ. ಇದೇ DELHI ಎಕ್ಸಿಟ್ ಪೋಲ್ನ ಉಂಟಾಗಬಹುದಾದ ಪರಿಣಾಮಗಳು. ಮತ್ತು ನಾಳೆ ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.